ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಬಂದು ನಾವು ಮಂತ್ರಾಲಯದಿಂದ ರಿಟರ್ನ್ ಬಂದಮೇಲೆ ಅವತ್ತು ಹೇರ್ ಕಟ್ಗೆ ಅಂತ ಕ್ಲೈಂಟ್ಸ್ ಬಂದಿದ್ದರು. ಇವರು ಬೆಂಗಳೂರಿಂದ ಬಂದಿದ್ದರು. ತುಂಬಾ ಖುಷಿ ಆಯಿತು. ನಮ್ಮ ಸ್ಟೂಡೆಂಟ್ಗೆ ರಿಲೇಟಿವ್ ಆಗಬೇಕು ಇವರು, ನಮ್ಮ 5th batch ಸ್ಟೂಡೆಂಟ್ಗೆ. ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ, ನಿಮ್ಮ ಹತ್ರನೇ ಹೇರ್ ಕಟ್ ಮಾಡಿಸ್ಕೋಬೇಕಂತ ಅಂದ್ಕೊಂಡು ಬಂದಿದ್ದರು. ಅವ್ರು ಅಲ್ಲಿಂದ ಬಂದಿದ್ದಕ್ಕೂ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಬೆಸ್ಟು ನಾನು ನನ್ನ ವರ್ಕ್ನ ಮಾಡಿಕೊಟ್ಟೆ. ತುಂಬಾ ಖುಷಿಪಟ್ಟರು. ನನಗೂ ಅಷ್ಟೇ ತುಂಬಾ ಖುಷಿ ಆಯಿತು. ನಮ್ಮ ವೀಡಿಯೋಸ್ನೆಲ್ಲ ನೋಡ್ತಿರ್ತೀವಿ ರೆಗ್ಯುಲರಾಗಿ ಅಂತ ಕೂಡ ಎಲ್ಲ ಹೇಳ್ತಿದ್ರು, ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಈ ಥರ ಒಬ್ಬರು ನಮ್ಮನ್ನ ಗುರುತಿಸಿ ನಮ್ಮ ವರ್ಕ್ ಬಗ್ಗೆ ಮಾತಾಡಿದಾಗ. ನನಗೂ ಅಷ್ಟೇ ಅವ್ರನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು. ಅವ್ರಿಗೆ thanks ಹೇಳಬೇಕು ಅಲ್ಲಿಂದ ಬಂದಿದ್ದಕ್ಕೆ, ಮತ್ತು ನಮ್ಮ ಸ್ಟೂಡೆಂಟ್ಗೂ ಕೂಡ thanks ಹೇಳಬೇಕು ಅವ್ರನ್ನ ಕರ್ಕೊಂಡು ಬಂದಿದ್ದಕ್ಕೆ. ಈ ಥರ ಬಂದಿತ್ತು ಹೇರ್ ಕಟ್ಟು. ವಿಡಿಯೋ ಫೋಟೋಸ್ ಎಲ್ಲ ಫೇಸ್ ತೋರಿಸೋದು ಅಷ್ಟು ಬೇಡ ಅಂದ್ಬಿಟ್ಟು ಸ್ವಲ್ಪ ಸಿಂಪಲ್ಲಾಗಿ ವಿಡಿಯೋ ಮಾಡ್ಕೊಂಡ್ವಿ. ಮತ್ತು ಅವತ್ತು ನೈಲ್ ಆರ್ಟ್ ಕೂಡ ಇತ್ತು. ಒಬ್ಬರು ಕ್ಲೈಂಟ್ ಬಂದಿದ್ದರು, ಅಮ್ಮ ಮಗಳು ಇಬ್ರಿಗೂ ನೈಲ್ ಆರ್ಟ್ ಕೇಳಿದ್ರು. ಎಕ್ಸ್ಟೆನ್ಷನ್ ಹಾಕಿ ನೈಲ್ ಆರ್ಟ್ ಮಾಡಬೇಕಿತ್ತು, ಅದನ್ನು ಕೂಡ ಮಾಡಿಕೊಟ್ವಿ. ಈ ಥರ ಬಂದಿತ್ತು. ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರ್ಬೋದು ನಮ್ಮ ಹತ್ರ ಏನೇನೆಲ್ಲ ಸರ್ವಿಸ್ ಸಿಗುತ್ತೆ ನಿಮಗೆ ಅಂತ. ಆಲ್ಮೋಸ್ಟ್ ಅಲ್ಲಿಂದ ಬಂದಮೇಲೆ ಇದೊಂದು ನಾರ್ಮಲ್ ವ್ಲಾಗ್ ಆಗಿರುತ್ತೆ. ಒಂದು ದಿನ, ಒಂದು ಸಾರಿ 2 ಡೇಸ್ದು ವಿಡಿಯೋ ಇದು. ಹೇಗಿತ್ತು ಬ್ಯುಸಿ ಡೇ ನಮ್ಮದು ಅಂತ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ತೀನಿ. ನನ್ನ ಜೊತೆ ನಮ್ಮ ವಿಡಿಯೋನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ವಿಡಿಯೋಸ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿದ್ರೆ ನಮಗೂ ಕೂಡ ಖುಷಿಯಾಗುತ್ತೆ. ಹಾಗೆ ಅವತ್ತು ಇನ್ನೊಬ್ಬರು ನೆಕ್ಸ್ಟ್ ಡೇ ಇನ್ನೊಬ್ಬರು ಕೂಡ ಬಂದರು, ನಮ್ಮ ಸಬ್ಸ್ಕ್ರೈಬರ್ ಇವರು. ನನ್ನ ಪ್ರತಿ ವಿಡಿಯೋಗೆ ಸ್ಟಾರ್ಟಿಂಗಿಂದ ಕಮೆಂಟ್ ಮಾಡೋ ಅಂತ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು. ಜ್ಞಾನಾಕ್ಷಿ ಅಂತ ಒಂದು ಕಮೆಂಟ್ ಬರುತ್ತೆ ಎಲ್ಲ ವೀಡಿಯೋಗೂ, ಅದು ಇವರೇನೆ. ಆಲ್ರೆಡಿ ಒಂದ್ಸಲ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ನಮ್ಮೂರ ಹಬ್ಬದಲ್ಲಿ ಒಂದ್ಸಲ ಸಿಕ್ಕಿದ್ರು. ಇವತ್ತು ಅವರು ನಮಗೆ ನಮ್ಮ ಶಾಪ್ಗೆ ಬಂದು ನಮಗೆ ಕಂಗ್ರಾಟ್ಸ್ ವಿಶ್ ಮಾಡೋಕ್ಕೆ ಬಂದಿದ್ರು. ಓಪನಿಂಗಲ್ಲಿ ಬರೋಕ್ಕಾಗಲಿಲ್ಲ ಅಂದ್ಬಿಟ್ಟು ಬಂದು ಮಾತಾಡಿಸ್ಕೊಂಡು ಗಿಫ್ಟ್ ಕೂಡ ಕೊಟ್ಟೋದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಗಿಫ್ಟು ತರೋದಕ್ಕಿಂತ ನೀವು ಬಂದಿದ್ದೇನೆ ನನಗೊಂದು ದೊಡ್ಡ ಗಿಫ್ಟು, ಅಷ್ಟು ನನಗೆ ಖುಷಿ ಆಯಿತು. ಬೆಂಗಳೂರಿಂದ ಬಂದು ಮಾತಾಡ್ಸ್ಕೊಂಡು ಹೋದ್ರಲ್ಲ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನೀವು ಕೊಟ್ಟಂಥ ಗಿಫ್ಟ್ ಕೂಡ ತುಂಬಾ ಇಷ್ಟ ಆಯಿತು. Thank you Jnanakshi ಅವರೇ ನಿಮಗೆ. ಮಂತ್ರಾಲಯದಿಂದ ಬಂದಮೇಲೆ ಊರಿಗೆ ಹೋದ್ವಿ. ಯಾಕಂದರೆ ಮಕ್ಕಳು ಊರಲ್ಲಿದ್ದರು. ಕ್ರಿಸ್ಮಸ್ ರಜಕ್ಕೆ ರಜಾ ಕೊಟ್ಟಿದ್ರಲ್ಲ 5 ಡೇಸ್ ಅಂದ್ಬಿಟ್ಟು ಊರಲ್ಲಿ ಬಿಟ್ಟಿದ್ವಿ. ಕರ್ಕೊಂಬರೋಣ ಅಂತ ಊರಿಗೆ ಹೋದ್ವಿ. ಮಕ್ಳಿಗೆ ಅಂದ್ಬಿಟ್ಟು ಆಟ ಸಾಮಾನು ತಂದಿದ್ವಲ್ಲ, ಅದನ್ನೀಗ ನನ್ನ ಮಗ ಓಪನ್ ಮಾಡ್ತಿದ್ದಾನೆ. ನನ್ನ ಮಗಳು ಆಟ ಸಾಮಾನೇನು ಬೇಡ, ನಂಗೆ ಬೇರೆ ಏನೋ ಬೇಕಂತ ಕೇಳಿದರು. ಹಂಗಾಗಿ ಅವ್ರಿಗೆ ಅದನ್ನು ಕೊಡಿಸ್ಬೇಕು. ಮಗ ಅಂತೂ ಫುಲ್ ಖುಷಿ, ಈ ಥರ ಒಂದು ವಾಕಿ ಟಾಕಿ ಬೇಕಂತ ತುಂಬ ದಿನದಿಂದ ಕೇಳ್ತಿದ್ದ. ಆನ್ಲೈನಲ್ಲೆಲ್ಲ ಪ್ರೈಸ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಸುಮ್ಮನೆ ಒಂದು 2-3 ದಿನ ಆಡ್ತಾರೆ ಅಷ್ಟೇ, ಸುಮ್ಮನೆ ವೇಸ್ಟ್ ಮಾಡ್ತಾನೆ ಅಂದ್ಬಿಟ್ಟು ಕೊಡಿಸಿರ್ಲಿಲ್ಲ. ಬಟ್ ಮಂತ್ರಾಲಯದಲ್ಲಿ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ತು ನನಗೆ, ಹಂಗಾಗಿ ತಂದು ಕೊಟ್ಟೆ. ತುಂಬಾ ಖುಷಿ ಪಟ್ಟ ನನ್ನ ಮಗ. ಮತ್ತು ಅಲ್ಲೇ ಅಮ್ಮ ಅಡುಗೆ ಎಲ್ಲ ಮಾಡಿದರು. ನಾವು ಹೋಗೋ ಅಷ್ಟರಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನೈಟ್ ಅಲ್ಲೇ ಇದ್ದು ಮಾರ್ನಿಂಗ್ ನಾವು ನಮ್ಮೂರಿಗೆ ವಾಪಸ್ ಬಂದ್ವಿ. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಮೇಲೆ ಮತ್ತೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ, ಇದು ನೆಕ್ಸ್ಟ್ ಡೇ ನಮ್ಮ ಒಬ್ಬರು ಕ್ಲೈಂಟ್ ಬಂದಿದ್ದರು. ನಾನು ಮಂತ್ರಾಲಯದಲ್ಲಿ ವೇರ್ ಮಾಡಿದಂಥ ಸ್ಯಾರಿ ಕಾಂಬಿನೇಷನ್, ಅವ್ರ ಹತ್ರ ಆಲ್ರೆಡಿ ಸ್ಯಾರಿ ಇತ್ತು, ಅದಕ್ಕೆ ಬ್ಲೌಸ್ ಮ್ಯಾಚ್ ಮಾಡಿಕೊಡಿ ಅಂತ ತೊಗೊಂಬಂದಿದ್ರು. ನಾನು ವೇರ್ ಮಾಡಿದಂಥ ಬ್ಲೌಸು ತಗೊಳ್ಳೋದ ಇದನ್ನೊಂದು ತಗೊಳ್ಳೋದ ಅಂತ ಸ್ವಲ್ಪ ಅವ್ರಿಗೆ ಕನ್ಫ್ಯೂಷನಲ್ಲಿದ್ದರು. ಫೈನಲ್ ಆಗಿ ಸೆಲೆಕ್ಟ್ ಮಾಡಿಕೊಂಡ್ರು ಒಂದು. ಫಸ್ಟು ಇದನ್ನು ಕೇಳಿದ್ರು, ಮತ್ತು ನಾರ್ಮಲ್ ಫ್ಲವರ್ ಇರೋವಂಥ ಕಲಂಕಾರಿ ಬ್ಲೌಸ್ನೇ ತಗೊಂಡು ನಮ್ಮ ಹತ್ರನೇ ಸ್ಟಿಚ್ಚಿಗೂ ಕೂಡ ಕೊಟ್ಟು ಹೋಗಿದ್ದಾರೆ. ನೆಕ್ಸ್ಟ್ ನಾನು ತೋರಿಸ್ತೀನಿ ಸ್ಟಿಚ್ ಆದಮೇಲೆ ಹೇಗೆ ಬಂದಿದೆ ಒಂದು ಔಟ್ಪುಟ್ ಅಂತ. ಮತ್ತು ಜುವೆಲ್ಸ್ ಕೂಡ ಶಾಪಿಂಗ್ ಮಾಡಿ ಹೋದರು ಸ್ವಲ್ಪ. ಹಾಗೆ ಇದು ಒಂದು ನಮ್ಮ ಪ್ರೋ ಬ್ಯಾಚ್ 7th ಸ್ಟೂಡೆಂಟ್ಗೆ ಇವತ್ತು ಮುಹೂರ್ತಮ್ ಲುಕ್ ಡೆಮೋ ನಡೀತಾ ಇದೆ. ಮಾಡೆಲ್ ಬಂದಿದ್ರು, ಅವ್ರ ಮೇಲೆ ಇವಾಗ ನಾನು ಮುಹೂರ್ತಮ್ ಮೇಕಪ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ವಾಟರ್ ಪ್ರೂಫ್ ಮೇಕಪ್ ಕೂಡ ಆಗಿರುತ್ತೆ. ಇವಾಗ ಟ್ರೆಂಡಿಂಗಲ್ಲಿ ಇರೋವಂಥ ಮೇಕಪ್ ಇದು. ನಮ್ಮ ಸ್ಟೂಡೆಂಟ್ಸ್ಗೋಸ್ಕರ ಇವತ್ತು ಈ ಒಂದು ಲುಕ್ನ ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ನಾವು ಅಂದ್ಕೊಂಡಿದ್ದ ಥರನೇ. ಫೈನಲ್ ಔಟ್ಪುಟ್ ಕೂಡ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಕಾಸ್ಟ್ಯೂಮು, ಜುವೆಲ್ಸು ಮತ್ತು ಮೇಕಪ್ ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಹೇರ್ ಸ್ಟೈಲ್ ಇವಾಗ ಟ್ರೆಂಡಿಂಗಲ್ಲಿರೋವಂಥ ಒಂದು ಹೇರ್ ಸ್ಟೈಲ್ನ ನಾವು ಹೊಸ್ದಾಗಿ ಟ್ರೈ ಮಾಡಿದ್ವಿ. ನಾರ್ಮಲಾಗಿ ಎಲ್ಲ ಮುಹೂರ್ತಮ್ ಹೇರ್ ಸ್ಟೈಲ್ಸು ಅವರು ಡಮ್ಮಿ ಮೇಲೆ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದರು. ಹಂಗಾಗಿ ಈ ಒಂದು ಹೇರ್ ಸ್ಟೈಲ್ ಇವಾಗ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ಆಗ್ತಿದೆ, ಹಂಗಾಗಿ ಅದನ್ನು ಕೂಡ ಟ್ರೈ ಮಾಡಿದ್ವಿ, ಚೆನ್ನಾಗಿ ಬಂದಿತ್ತು.
ಇದರಲ್ಲಿ ಒಂದು ಟ್ಯೂಟೋರಿಯಲ್ ವಿಡಿಯೋ ನನ್ನ Instagram ಪೇಜಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. Pooja makeover artistry Kunigal ಅಂತ ನಂದು Instagram page ಇದೆ. ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ನೀವು ಫಾಲೋ ಮಾಡಿದ್ರೆ ಡೈಲಿ ಅಪ್ಡೇಟ್ಸು ನಿಮಗೆ ಅಲ್ಲಿ ಸಿಗುತ್ತೆ.
ನೋಡ್ತಿರ್ಬೋದು ಇವಾಗ ಇದು ವಿತೌಟ್ ಎಡಿಟು, ಯಾವುದೇ ರೀತಿ ಕ್ಯಾಮ್ರಾ ಪಿಕ್ಸ್ ಅಲ್ಲ, ನಮ್ಮ ಮೊಬೈಲಲ್ಲೇ ನಾವು ಶೂಟ್ ಮಾಡಿರೋ ಅಂಥ ವಿಡಿಯೋ. ಹೇಗೆ ಬಂದಿದೆ ಮೇಕಪ್ ಲುಕ್ ಅಂತ. ಇವಾಗೆಲ್ಲ ಸ್ವಲ್ಪ ಹೈ ಕವರೇಜ್ ಮೇಕಪ್ನ ಕೇಳ್ತಾರೆ, ಹಂಗಾಗಿ ಅದನ್ನು ನಮ್ಮ ಸ್ಟೂಡೆಂಟ್ಸ್ಗೊಂದು ಎಕ್ಸ್ಪೀರಿಯನ್ಸ್ ಮಾಡಿಸೋಣ ಅಂದ್ಬಿಟ್ಟು ಹೈ ಕವರೇಜಲ್ಲಿ ಮೇಕಪ್ನ ಮಾಡಿ ತೋರಿಸ್ದೆ. ಈ ಥರ ಬಂದಿತ್ತು ಫೈನಲ್ ಔಟ್ಪುಟ್ಟು. ನಮ್ಮ ಮಾಡಲಂತೂ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ರು. ಹಾಗೆ ಜುವೆಲ್ಸ್ ಕೂಡ ನಮ್ಮ ಹತ್ರನೇ ಅವೈಲಬಲ್ ಇದೆ. ಮುಹೂರ್ತಮ್ಗೆ ಈ ಜುವೆಲ್ಸ್ ಅಂತೂ ತುಂಬಾ ಟ್ರೆಂಡಿಂಗಲ್ಲಿದೆ ಇವಾಗ. ಆಲ್ಮೋಸ್ಟು ತುಂಬ ಬ್ರೈಡ್ಸಿಗೆ ನಾವು ಯೂಸ್ ಮಾಡಿದ್ದೀವಿ ಈ ಒಂದು ಜ್ಯುವೆಲರಿನ, ಹಂಗಾಗಿ ಅದನ್ನೇ ಅವ್ರಿಗೂ ಕೂಡ ವೇರ್ ಮಾಡಿದ್ವಿ. ಆ ಸ್ಯಾರಿಗೆ ಅದು ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಿತ್ತು, ಹಂಗಾಗಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸ್ಬೋದು. ಹಾಗೆ ಈ ಒಂದು ಲುಕ್ ನಿಮ್ಗೆ ಇಷ್ಟ ಆಯ್ತಂದರೆ ನಮ್ಮ ವೀಡಿಯೋಗೆ ಒಂದೇ ಒಂದು ಲೈಕ್ ಕೂಡ ಕೊಡ್ಬೋದು. ಹಾಗೆ ಯಾರಿಗಾದ್ರೂ ವೀಡಿಯೋ ನೋಡ್ತಿರೋರಿಗೆ ಇಂಟ್ರೆಸ್ಟ್ ಇತ್ತು ಅಂದರೆ, ಈ ಥರ ಎಲ್ಲ ಮೇಕಪ್ನ ನಾವು ಕಲಿಬೇಕು ಅಂತ ಇಂಟ್ರೆಸ್ಟ್ ಇತ್ತಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅದರಲ್ಲಿ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನೆಕ್ಸ್ಟ್ ಬ್ಯಾಚ್ಗೆ ನೀವು ಕೂಡ ಜಾಯಿನ್ ಆಗ್ಬೋದು. ಹಾಗೆ ಮೇಕಪ್ದು ಶೂಟೆಲ್ಲ ಮುಗಿದ ಮೇಲೆ ಇವಾಗ ನಾವು ವಾಟರ್ ಪ್ರೂಫ್ ಚೆಕ್ನ ಮಾಡ್ತಾ ಇದ್ದೀವಿ. ನೋಡ್ತಿರ್ಬೋದು, ಈ ಥರ ಸ್ಪ್ರೇ ಮಾಡಿದಾಗ ನಿಮಗೆ ಸ್ಕಿನ್ ಮೇಲೆ ನೀರು ನಿಲ್ಲದೆ ಈ ಥರ ಈಸಿಯಾಗಿ ಫ್ಲೋ ಆಗ್ತಿದೆ ಅಂತ ಅಂದರೆ ಮೇಕಪ್ ನಮ್ಮದು ಕಂಪ್ಲೀಟಾಗಿ ವಾಟರ್ ಪ್ರೂಫ್ ಆಗಿದೆ ಅಂತ. ಈಗ ನಾನು ಟಿಶ್ಯೂನಲ್ಲಿ ಕೂಡ ರಬ್ ಮಾಡಿ ತೋರಿಸ್ತೀನಿ ನೋಡಿ, ಯಾವುದೇ ರೀತಿ ಮೇಕಪ್ಪು ಆಚೆ ಬರ್ತಾ ಇಲ್ಲ. ತುಂಬ ಜಾಸ್ತಿ ಜೋರಾಗಿ ಒತ್ತಿ ಉಜ್ಜಿದ್ರೆ ಬಂದೇ ಬರುತ್ತೆ. ಅಷ್ಟು 100% ವಾಟರ್ ಪ್ರೂಫ್ ಮಾಡೋದಕ್ಕೆ ಯಾರೂ ಕೂಡ ಆಗಲ್ಲ. ಒಬ್ಬೊಬ್ಬರು ಮೇಕಪ್ ಆರ್ಟಿಸ್ಟ್ಗಳು ಒಂದೊಂದು ಟೆಕ್ನಿಕ್ನ ಯೂಸ್ ಮಾಡಿ ಮೇಕಪ್ನ ಮಾಡೋದ್ರಿಂದ ಅದು ಅವರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟು ಫ್ಲಾಲೆಸ್ ಆಗಿ ಮೇಕಪ್ ಬಂದರೆ ಸಾಕಾಗುತ್ತೆ. ನೋಡಿ, ನಾನು ಕೈಯಲ್ಲಿ ಕೂಡ ಇವಾಗ ರಬ್ ಮಾಡಿ ತೋರಿಸ್ತಿದ್ದೀನಿ, ಕೈಗೂ ಕೂಡ ಮೇಕಪ್ಪು ಬರ್ತಾ ಇಲ್ಲ. ಈ ಥರ ಇರುತ್ತೆ. ಆದರೆ ತುಂಬಾ ಲಾಂಗ್ ಲಾಸ್ಟಿಂಗ್ ಅಂತಲೂ ನಾವು ಹೇಳೋಕ್ಕಾಗಲ್ಲ. ನಾವು ಮೇಕಪ್ ಯಾವ ರೀತಿ ಮಾಡ್ತೀವಿ, ಅವ್ರು ಯಾವ ಒಂದು ವೆದರಲ್ಲಿ ಇರ್ತಾರೆ, ಅವ್ರು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾರೆ, ಅದು ಕೂಡ ಡಿಪೆಂಡ್ ಆಗುತ್ತೆ. ಕ್ಲಾಸ್ ಮುಗಿದ ಮೇಲೆ ಮತ್ತೆ ನಮ್ಮದು RP fashion ಕಡೆ ಕೆಲಸ. ಇಲ್ಲೂ ಕೂಡ ಕ್ಲೈಂಟ್ಸ್ ಬರ್ತಿರ್ತಾರೆ, ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್ ನೋಡ್ಕೊತಿದ್ದಾರೆ. ಹಾಗೆ ಕೆಲವೊಬ್ಬರು ಕ್ಲೈಂಟ್ಸ್ ಬಂದಾಗ ನಾನು ಅವ್ರನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಇವರು ಮಂತ್ರಾಲಯದಲ್ಲಿ ಉಟ್ಟಂಥ ಸ್ಯಾರಿ ನೋಡ್ಕೊಂಡು ತುಂಬ ಜನ ಬಂದರು. ಇದೇ ಥರ ಸ್ಯಾರಿ ಬೇಕು, ಇದೇ ಥರ ಜುವೆಲ್ಸ್ ಬೇಕಂತ ತುಂಬ ಜನ ಶಾಪಿಂಗ್ ಮಾಡಿದ್ರು. ಖುಷಿ ಆಯಿತು ಎಲ್ಲರಿಗೂ ನಮ್ಮ ಒಂದು ಟೇಸ್ಟ್ ಇಷ್ಟ ಆಗಿದ್ದಕ್ಕೆ. ಅದಾದಮೇಲೆ ಮತ್ತೆ ಮನೆಗೆ ಬಂದೆ. ಮಗಳು ಏನೋ ಪ್ರಾಜೆಕ್ಟ್ ವರ್ಕಿಗೆ ರಂಗೋಲಿ ಬಿಡಬೇಕು ಅಂತೇನೋ ಕೇಳಿದ್ಲು. ಸರಿ ಅಂದ್ಬಿಟ್ಟು ಅದನ್ನು ಕೂಡ ಬಿಟ್ಟು ಕೊಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಈ ಒಂದು ಕೆಲಸ ಮಾಡಿ. ಇವತ್ತು ನನ್ನ ಮಗಳ ಕಡೆಯಿಂದ ಇದು ಕೂಡ ಮಾಡೋ ಥರ ಆಯಿತು. ತುಂಬಾ ಇಂಟ್ರೆಸ್ಟ್ ಇತ್ತು ನನಗೆ. ಒಂದು ಟೈಮಲ್ಲಿ ರಂಗೋಲೆ ಬುಕ್ ಇಟ್ಟು ಅದರಲ್ಲಿ ಇರೋ ಬರೋ ಥರದ್ದು ಎಲ್ಲ ರಂಗೋಲೆಗಳನ್ನೆಲ್ಲ ನಾನು ಬಿಟ್ಟಿದ್ದೆ. ಬಟ್ ಇವಾಗ ಅದಕ್ಕೆಲ್ಲ ಟೈಮೇ ಇಲ್ಲ. ಬಟ್ ಆವಾಗ ಕಲ್ತಿರೋದು ನಿಜವಾಗ್ಲೂ ಮರ್ತಿಲ್ಲ ನಾನು. ಯಾವುದಾದ್ರೂ ಒಂದು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಯಾವ ರೀತಿ ಬಿಡೋದು, ಎಷ್ಟರಿಂದ ಎಷ್ಟು ಚುಕ್ಕಿ ಇಡಬೇಕು ಅಂತೆಲ್ಲ ಒಂದು ಐಡಿಯಾ ಇದೆ ಇನ್ನು ತಲೆಯಲ್ಲಿ. ಹಂಗಾಗಿ ಇದೊಂದು ಏನೋ ಬೇಕಿತ್ತು ಅಂದ್ಬಿಟ್ಟು ನನ್ನ ಮಗಳು ಕೇಳಿದ್ಲು, ಸರಿ ಅಂತ ಅದು ಕೂಡ ಮಾಡಿಕೊಟ್ಟೆ. ನೆಕ್ಸ್ಟ್ ಡೇ ಬಂದು ನಿನ್ನೆ ನಾನು ಏನು ಹೇಳ್ಕೊಟ್ಟಿದ್ದೆ ಮೇಕಪ್ನ, ಇವತ್ತು ನಮ್ಮ ಸ್ಟೂಡೆಂಟ್ಸ್ ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಒಬ್ಬರ ಮೇಲೊಬ್ಬರು ನೋಡ್ಬೋದು. ಕೆಲವರೆಲ್ಲ ಕಾಸ್ಟ್ಯೂಮು ಮತ್ತು ಹೇರ್ ಸ್ಟೈಲ್ ಎಲ್ಲದನ್ನು ಕೂಡ ಮಾಡ್ತೀವಿ, ಮತ್ತು ನಮಗೆ ಪೋರ್ಟ್ಫೋಲಿಯೋಗೆ ಈಸಿ ಆಗುತ್ತೆ ಅಂತ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ಅವರ ವಿಶ್ ಹೇಗಿರುತ್ತೆ ಅದೇ ಥರ ಕ್ಲಾಸಸ್ ನಡೆಯುತ್ತೆ. ಸರಿ ಅಂದ್ಬಿಟ್ಟು ಅದೇ ಥರಕ್ಕೆ ಮಾಡಿದ್ವಿ. ಒಬ್ಬೊಬ್ಬರು ಹೇರ್ ಸ್ಟೈಲ್ ಕೂಡ ಮಾಡಿದರು, ಮತ್ತೊಬ್ಬರೆಲ್ಲ ಸ್ಯಾರಿ ಡ್ರೆಪ್ಪಿಂಗು ಫುಲ್ ಎಲ್ಲದನ್ನು ಮಾಡ್ತೀವಿ ಅಂತ ಮಾಡಿದರು. ಯಾರ್ಯಾರಿಗೆ ಯಾವ್ಯಾವುದ್ರಲ್ಲಿ ಡೌಟ್ ಇದೆ, ಯಾವುದ್ರಲ್ಲಿ ಕನ್ಫ್ಯೂಷನ್ಸ್ ಇದೆ ಅದನ್ನೆಲ್ಲ ಮತ್ತೊಂದು ಸಲ ರಿಪೀಟ್ ಮಾಡ್ಕೊಬೋದು, ಯಾವುದೇ ರೀತಿ ಅಭ್ಯಂತರ ಇರೋದಿಲ್ಲ ಅದಕ್ಕೆ. ಈಗ ಪ್ರಾಕ್ಟೀಸ್ ನಡೀತಿದೆ. ಫೈನಲ್ ಔಟ್ಪುಟ್ ಹೇಗೆ ಬರುತ್ತೆ ಇವ್ರದ್ದು ಅಂತ ಕೂಡ ತೋರಿಸ್ತೀನಿ. ನೋಡ್ತಿರ್ಬೋದು ವಿಡಿಯೋದಲ್ಲೇ ಹೇಗಿದೆ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಅಂತ. ಹಾಗೆ ಲಾಸ್ಟಲ್ಲಿ ಎಲ್ಲರದು ಆದಮೇಲೆ ಸ್ಟೂಡೆಂಟ್ಸ್ ಯಾವ ರೀತಿ ಮೇಕಪ್ನ ಮಾಡಿದ್ದಾರೆ ಅಂತ ನಾನು ಇವಾಗ ಚೆಕ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಕೆಲವೊಬ್ರದ್ದು ಇನ್ನು ಸ್ವಲ್ಪ ಒಂದು 5% 10% ಅಷ್ಟು ಆಗಬೇಕಿತ್ತು. 100ಗೆ 90% ಎಲ್ಲರೂ ಚೆನ್ನಾಗಿ ಮಾಡಿದರು. ಇನ್ನು ಕೆಲವೊಬ್ರದ್ದು ಸ್ವಲ್ಪ ಇರುತ್ತಲ್ಲ, ಯಾಕಂದರೆ ಫಸ್ಟ್ ಟೈಮ್ ಅವರು ಈ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ತಾ ಇರೋದು, ಹಾಗಾಗಿ ಎಲ್ಲರದು ಪರ್ಫೆಕ್ಟಾಗೇ ಬಂದಿದೆ ಅಂತ ನಾನು ಸುಳ್ಳೆಲ್ಲ ಹೇಳಲ್ಲ. ಏನಿದೆ ಅದನ್ನೇ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ಅವರಿಗೂ ಕೂಡ ನಾವು ಮಾಡಿರೋ ಮಿಸ್ಟೇಕ್ಸ್ಗಳನ್ನ ಹೇಳಿದಾಗ ನೆಕ್ಸ್ಟು ಕರೆಕ್ಷನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಹಂಗಾಗಿ ನೋಡ್ತಿರ್ಬೋದು ಇವಾಗ ಎಲ್ಲರದು ಕೂಡ ಚೆಕ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಕೆಲವ್ರದ್ದೆಲ್ಲ. ಇನ್ನು ಕೆಲವ್ರದ್ದು ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಅವರು ನೆಕ್ಸ್ಟು ಪ್ರಾಕ್ಟೀಸಲ್ಲಿ ಕರೆಕ್ಷನ್ ಮಾಡ್ಕೊತಾರೆ. ನೋಡಿ, ಇಷ್ಟು ನೀಟಾಗಿ ವಾಟರ್ ಫ್ಲೋ ಆಗಬೇಕು ಸ್ಕಿನ್ ಮೇಲೆ. ಈಗ ಪೌಡರೆಲ್ಲ ಹಾಕಿರ್ತೀವಿ, ಫೌಂಡೇಶನ್ ಎಲ್ಲ ಹಾಕಿರ್ತೀವಿ, ಅದ್ರ ಮೇಲೆ ಕೂರ್ದಲ್ಲೇ ಫ್ಲೋ ಆಗ್ತಿದೆ ಕರೆಕ್ಟಾಗಿ ಅಂದರೆ makeup sweat proof, water proof ಆಗಿದೆ ಅಂತ. ಇದಾಗಿತ್ತು ಅವತ್ತಿನ ಒಂದು ಪ್ರಾಕ್ಟೀಸು. ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಒಬ್ಬರ ಮೇಲೊಬ್ಬರು ಮಾಡೋ ಅಷ್ಟರಲ್ಲಿ ಕ್ಲಾಸು ಟೈಮ್ ಕೂಡ ಆಯಿತು. ನೆಕ್ಸ್ಟ್ ಬ್ಯಾಚಿದು ಎನ್ಕ್ವೈರಿ ಬರ್ತಾನೆ ಇದೆ. ಆಲ್ಮೋಸ್ಟು ನಾಳೆಯಿಂದ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ. ಆಲ್ರೆಡಿ 6 ಮೆಂಬರ್ಸ್ ಆಗಿದ್ದಾರೆ. ಆದರೆ ಇನ್ನೊಂದು 2 ಮೆಂಬರ್ಸ್ನ ತಗೊತೀನಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ಕಷ್ಟ ಆಗುತ್ತೆ ನಮಿಗೂ, ಮತ್ತು ಅವರಿಗೂ ಕೂಡ ಕಂಫರ್ಟಬಲ್ ಇರೋಲ್ಲ. ಜಾಸ್ತಿ ಜನನ ಕೂರಿಸ್ಕೊಂಡು ಸುಮ್ಮನೆ ಏನೋ ಮಾಡಬೇಕಲ್ಲ ಅಂತ ನಾನು ಕ್ಲಾಸಸ್ನ ಮಾಡಲ್ಲ. ಹಂಗಾಗಿ ಇಂಟ್ರೆಸ್ಟ್ ಇರೋರು ಇನ್ನು 2 ಮೆಂಬರ್ಸ್ ಜಾಯ್ನ್ ಆಗ್ಬೋದು ಅಷ್ಟೇ. ಎನ್ಕ್ವೈರಿಗಳು ತುಂಬ ಬಂದಿದೆ, ಬಟ್ ಫೈನಲಾಗಿ ಈಗ 6 ಮೆಂಬರ್ಸ್ ಆಲ್ರೆಡಿ ಕನ್ಫರ್ಮ್ ಆಗಿದ್ದಾರೆ. ನಾಳೆ ಗುರುವಾರ, ನಾಳೆ ಜನವರಿ 8ನೇ ತಾರೀಕಿಂದ ನಮ್ಮ ಒಂದು ಪ್ರೋ ಬ್ಯಾಚ್ 8 ಸ್ಟಾರ್ಟ್ ಆಗುತ್ತೆ. ನಾವು ಪ್ರತಿ ಬ್ಯಾಚ್ ಕೂಡ ಗುರುವಾರನೇ ಶುರು ಮಾಡೋದ್ರಿಂದ ನಾಳೆನೇ ಮಾಡೋಣ ಅಂತ ಅದೆಲ್ಲ ಫಿಕ್ಸ್ ಆಗಿದೆ ಆಲ್ರೆಡಿ. ಹಾಗೆ ಈಗ ಬರುವಂಥ ಸ್ಟೂಡೆಂಟ್ಸ್ ಕೂಡ ತುಂಬ ದಿನದಿಂದ ಆಲ್ರೆಡಿ ವೆಯ್ಟ್ ಮಾಡ್ತಿದ್ದಾರೆ. ಹಾಗಾಗಿ ತುಂಬ ಕಾಯಿಸೋದು ಬೇಡ ಅಂದ್ಬಿಟ್ಟು ನಾಳೆಯಿಂದ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಕ್ಲಾಸ್ ಮುಗಿದ್ಮೇಲೆ ಹೇರ್ ಕಟ್ಟಿಗೆ ಕ್ಲೈಂಟ್ಸ್ ಇದ್ದರು, ಅದನ್ನು ಕೂಡ ಎಲ್ಲ ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಹೇರ್ ಒಂದೊಂದು ಥರ ಇರುತ್ತೆ.
ನಮಗಂತೂ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಎಲ್ಲ ಥರ ಹೇರ್ ಮೇಲೆ, ಎಲ್ಲ ಥರ ಫೇಸ್ ಮೇಲೆ ನಾವು ಎಕ್ಸ್ಪೀರಿಯನ್ಸ್ ಆಗ್ತಿದೆ ನಮಗೂ ಅಂತ. ಹಾಗೆ ಇವತ್ತು ಕೂಡ ವಿಡಿಯೋ ನೋಡಿಕೊಂಡು ತುಂಬ ಜನ ಬಂದಿದ್ದರು, ಬ್ಲೌಸ್ ಪೀಸ್ ಬೇಕಾ ಥರದ್ದು ಅಂತ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಟ್ರೆಂಡ್ ಆಗೋಗ್ತಿದೆ ಇದಂತೂ ಬ್ಲೌಸ್ ಪೀಸ್. ಈಗ ನಾನು ಸ್ಟಿಚ್ ಮಾಡಿಸ್ಬೇಕಾದ್ರೆ ಹೇಗೆ ಬರುತ್ತೋ ಏನೋ ಅಂತ ಸ್ವಲ್ಪ ನನಗೂ ಡೌಟ್ ಇತ್ತು. ಬಟ್ ಇಷ್ಟೊಂದು ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಹಾಗೆ ಜ್ಯುವೆಲ್ಸು ಕೂಡ ಅಷ್ಟೇ ಚೆನ್ನಾಗಿ ಕಲೆಕ್ಷನ್ಸ್ ಎಲ್ಲ ಇದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಆನ್ಲೈನ್ಗಿಂತ ಆಫ್ಲೈನಲ್ಲಿ ಕಸ್ಟಮರ್ಸ್ಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಕೆಲವೊಂದು ಹೆಣ್ಮಕ್ಳಿಗೆಲ್ಲ ವೀಡಿಯೋ ಫೋಟೋ ನೋಡೋದಕ್ಕಿಂತ ಡೈರೆಕ್ಟಾಗಿ ಬಂದು ಮುಟ್ಟಿ ನೋಡಿ ತಗೊಂಡ್ರೇ ಸಮಾಧಾನ ಆಗೋದು, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಹಂಗಾಗಿ ತುಂಬ ಜನ ಶಾಪ್ಗೆ ವಿಸಿಟ್ ಮಾಡಿ ಶಾಪಿಂಗ್ ಮಾಡ್ತಿದ್ದಾರೆ. Thanks ಹೇಳಬೇಕು ಎಲ್ಲರಿಗೂ ನಮ್ಮ ಒಂದು ಬಿಸ್ನೆಸ್ಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. ಹಾಗೆ ಅವ್ರಿಗೂ ಕೂಡ ಅಷ್ಟೇ, ಇಲ್ಲಿ ಈ ಥರದ್ದೆಲ್ಲ ಐಟಮ್ಸ್ಗಳು ಸಿಗ್ತಾ ಇರಲಿಲ್ಲ, ಬೆಂಗಳೂರಿಗೆ ಹೋಗಬೇಕಿತ್ತು. ಆ ಥರದವ್ರಿಗೆ ಸಡನ್ನಾಗಿ ಏನಾದರೂ ಬೇಕಂದ್ರೂ ಕೂಡ ನಮ್ಮ ಹತ್ರ ಸಿಗುತ್ತೆ. ಹಾಗೆ ಮತ್ತೊಬ್ಬರು ನಮ್ಮ ಆನ್ಲೈನ್ ಕ್ಲೈಂಟು ಈ ಸ್ಯಾರಿದೊಂದು ವೀಡಿಯೋ ಮಾಡಿ ಕಳಿಸಿ ಅಂತ ಕೇಳಿದರು. ಹಂಗಾಗಿ ಅವ್ರಿಗೆ ವೀಡಿಯೋ ಕಳಿಸೋಣ ಅಂತ ವೀಡಿಯೋನ ಶೂಟ್ ಮಾಡ್ತಿದ್ವಿ. ಹಾಗೆ ಅದನ್ನು ಕೂಡ ಹಾಗೆ ಶೇರ್ ಮಾಡ್ತೀನಿ. ಸ್ಯಾರಿ ಇದು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ಸೇಮ್ ಸಿಗೋದು ಕಷ್ಟ, ಯಾಕಂದರೆ ನಮ್ಮ ಹತ್ರ ಎಲ್ಲದೂ ಹ್ಯಾಂಡ್ ಪಿಕ್ಡ್ ಕಲೆಕ್ಷನ್ಸ್ ಆಗಿರುತ್ತೆ. ಸೇಮ್ ಸಿಗೋದು ಡೌಟು, ಸಿಮಿಲರ್ ಸಿಗ್ಬೋದು ಅಷ್ಟೇ. ಹಾಗೆ ಇವರೆಲ್ಲ ಯಾರು ಅಂತ ನೀವು ನೋಡ್ತಿರ್ಬೋದು. ನಮ್ಮ ಕುಣಿಗಲಲ್ಲಿ ಕುಣಿಗಲ್ ಉತ್ಸವ ನಡೀತಾ ಇದೆ. ಹಂಗಾಗಿ ಅದರ ಪ್ರಯುಕ್ತ ಕೆಲವೊಂದಷ್ಟು ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಅದರಲ್ಲಿ ನಮ್ಮ ಒಂದು ಫೀಲ್ಡಲ್ಲಿ ಒಂದು ಕೆಲಸನ ಗುರುತಿಸಿ ಅದಕ್ಕೆ ಅಂತ ಕಾಂಪಿಟೇಷನ್ನ ಇಟ್ಟಿದ್ದಾರೆ. ಕುಣಿಗಲ್ ಉತ್ಸವದಲ್ಲಿ ಕೇಶ ವಿನ್ಯಾಸ ಅಂತ ಒಂದು ಕಾನ್ಸೆಪ್ಟನ್ನ ಆ್ಯಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಕುಣಿಗಲಲ್ಲಿರೋವಂಥ ಎಲ್ಲ ಅಕಾಡೆಮಿಗಳು ಮತ್ತು ಬ್ಯೂಟಿ ಪಾರ್ಲರ್ಗಳು ಅದನ್ನೆಲ್ಲ ವಿಸಿಟ್ ಮಾಡಿ ಅಲ್ಲಿ ಹೇರ್ ಸ್ಟೈಲ್ದು ಈ ಥರ ವೀಡಿಯೋಸ್ನ ಮಾಡಿಸ್ತಾ ಇದ್ದಾರೆ.
ಕುಣಿಗಲ್ ಹಬ್ಬ 2025 ಮತ್ತು 26ರ ಇಸವಿಯಲ್ಲಿ ನಡೆಯುವಂಥದ್ದು. ಮತ್ತು ಈ ಒಂದು ವಿಚಾರದ ಮುಖ್ಯಸ್ಥರಾಗಿ ನಮ್ಮ ನೆಚ್ಚಿನ ಶಾಸಕರಾದ ರಂಗನಾಥ್ ಅವರು ಹಾಗೂ ನೆಚ್ಚಿನ ಸಂಸದರಾದ DK Suresh ಅವರು ಮತ್ತು ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದ DK Shivakumar ಅವರ ಕನಸಿನ ಕೂಸು ಇಂಥ ಒಂದು ನವನವೀನವಾದ ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿರೋದು ಕುಣಿಗಲಲ್ಲಿ ಅತ್ಯಂತ ಸಂತೋಷದ ವಿಚಾರ ಆಗಿದೆ. ಇದರಲ್ಲಿ ಅನೇಕ ಸ್ಪರ್ಧೆಗಳು ಈಗಾಗಲೇ ನಡೆದಿದ್ದಾವೆ. ಮತ್ತು ಮಹಿಳೆಯರಿಗೋಸ್ಕರ ಕೇಶಾಲಂಕಾರವನ್ನು ಏರ್ಪಡಿಸಿದ್ದು ಅದು ಜನವರಿ 9ರಂದು ಆ ಕಾರ್ಯಕ್ರಮ ಇದೆ. ಅದರಿಂದ ನಮ್ಮ ಕುಣಿಗಲ್ನ ಮಹಿಳೆಯರೆಲ್ಲರೂ ಕೂಡ ಭಾಗವಹಿಸಬೇಕು. ಅದಕ್ಕೆ ಯಾವುದೇ ಒಂದು ಅಭ್ಯಂತರ ಇಲ್ಲ, ಏಜ್ ಲಿಮಿಟ್ ಇಲ್ಲ, ಆ ಥರ ಏನೂ ಇಲ್ಲ, ಯಾರಾದರೂ ಭಾಗವಹಿಸ್ಬೋದು. ಭಾಗವಹಿಸಿ ಹಲವಾರು ಬಹುಮಾನಗಳಿದ್ದಾವೆ. 1, 2, 3 ಅಂತೇಳಿ 3 ಪ್ರೈಸ್ ಕೊಡ್ತಾರೆ. ಮತ್ತು ನಂತರ ಎಲ್ಲರೂ ಕೂಡ ವಿಶೇಷ ಬಹುಮಾನಗಳು ಕೂಡ ಅಲ್ಲಿ ಕೊಡಲಾಗ್ತದೆ. ಅದರಿಂದ ಅದನ್ನೆಲ್ಲ ತಾವು ಪಡ್ಕೊಳ್ಬೇಕು ಅಂಥೇಳಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ನಮಸ್ಕಾರ ಕುಣಿಗಲ್, ನಾನು Pooja, makeup artist and makeup educator from Kunigal. ನಮ್ಮ ಸ್ಟುಡಿಯೋ ಇರೋದು ಬಂದು ಕುಣಿಗಲ್ನ ಪತಂಜಲಿ ನಗರ RN public school ರೋಡಲ್ಲಿ. ನಮ್ಮೂರಲ್ಲಿ ಮೂರನೇ ವರ್ಷದ ಕುಣಿಗಲ್ ಉತ್ಸವ ನಡೀತಾ ಇದೆ. ಅದರಲ್ಲಿ ಫಾರ್ the first time hair ಸ್ಟೈಲ್ಗೆ ಅಂತ ಕಾಂಪಿಟೇಷನ್ನ ಇಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು, ನಮ್ಮ ಒಂದು ಕೆಲಸನ ಗುರುತಿಸೋರು ಇದ್ದಾರೆ ಅಂತ. ಹಾಗಾಗಿ ಈ ಒಂದು ಕಾಂಪಿಟೇಷನಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಸ್ಟೂಡೆಂಟ್ಸ್ ಕೂಡ ಬರ್ತಿದ್ದಾರೆ. ಹಾಗೆ ನಮ್ಮ ಕುಣಿಗಲ್ ತಾಲೂಕಲ್ಲಿರುವಂಥ ಯಾವ ಹೆಣ್ಮಕ್ಳು ಬೇಕಾದರೂ ನಿಮ್ಗೆ ಯಾವ ಹೇರ್ ಸ್ಟೈಲ್ ಬರುತ್ತೆ ಅದನ್ನು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಹಂಗಾಗಿ ಈ ಒಂದು ಆಪರ್ಚುನಿಟಿನ ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಥರ ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿರೋದಕ್ಕೆ ನಮ್ಮ ರಂಗನಾಥ್ ಸರ್ ಅವ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಬರ್ತೀನಿ, ನೀವು ಕೂಡ ಬನ್ನಿ, ಎಲ್ಲರೂ ಸಿಗೋಣ.
ನೋಡಿದ್ರಿ ಅಲ್ವಾ, ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂತಲೇ ಹೇಳ್ಬೋದು. ಇದೇ ಶುಕ್ರವಾರ ಜನವರಿ 9ನೇ ತಾರೀಕು ನಮ್ಮ ಕುಣಿಗಲ್ನ GKBMS ಫೀಲ್ಡಲ್ಲಿ ಈ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಮಧ್ಯಾಹ್ನ 2 ಗಂಟೆಗೆ ಅಲ್ಲಿ ಹೇರ್ ಸ್ಟೈಲ್ ಕಾಂಪಿಟೇಷನ್ ಇದೆ. ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನೀವು ಕೂಡ ಬರ್ಬೋದು. ಬನ್ನಿ, ಯಾರಿಗಾದ್ರೂ ನೋಡಬೇಕಂತ ಆಸೆ ಇದ್ದರೆ ಬಂದು ನೋಡ್ಬೋದು, ಇಲ್ಲ ಪಾರ್ಟಿಸಿಪೇಟ್ ಮಾಡ್ತೀರಾ ಅಂದರೆ ನೀವು ಕೂಡ ಮಾಡಬಹುದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.